ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿದ್ದು, ಇಂದು ನಮ್ಮ ಶಾಲೆಯಲ್ಲಿ ಮಕ್ಕಳ welcome ಡೇನ ಮಾಡಿದ್ದೇವೆ. ಅದರ ಜೊತೆ ಜೊತೆಯಲ್ಲಿ ಎನ್ವೈರನ್ಮೆಂಟಲ್ ಡೇನು ಕೂಡ ಮಾಡಿದ್ದೇವೆ. ನಮ್ಮ ಶಾಲೆ ಪ್ರಾರಂಭವಾಗಿ ಸುಮಾರು 17-18 ವರ್ಷಗಳ ನಿರಂತರ ಯಶಸ್ವಿಯ ಹೋರಾಟದಲ್ಲಿ 2007 ಮತ್ತು 8ನೇ ಸಾಲಿನಿಂದ ನಮ್ಮ ಶಾಲೆ ಪ್ರಾರಂಭವಾಗಿದ್ದು, 2025-26ನೇ ಸಾಲಿಗೆ ಕಾಲಿಡ್ತಾ ಇದ್ದೇವೆ. ಅಂದಿನಿಂದ ಇವತ್ತಿನವರೆಗೂ ಗುಣಮಟ್ಟದ ಶಿಕ್ಷಣವನ್ನು ಕೊಟ್ಟು ಶಾಲೆಯು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ನಮ್ಮ ಎಲ್ಲ ಶಿಕ್ಷಕರಿಗೆ, ನನ್ನ ಪೋಷಕ ಮಿತ್ರರಿಗೆ, ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಸಂದರ್ಭದಲ್ಲಿ ತುಂಬು ಹೃದಯದ ಅಭಿನಂದನೆಗಳನ್ನ ಹೇಳುತ್ತೇನೆ. ಹಾಗೆ ಕೂಡ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದಂತ ಎಲ್ಲ ನನ್ನ ಆತ್ಮೀಯರಿಗೆ, ಹಿತೈಷಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆ ಕೂಡ ಪ್ರಸಕ್ತ ಸಾಲಿನಲ್ಲಿ 90% ಇದ್ದು, ಸುಮಾರು 10 ವರ್ಷಗಳಿಂದ SSLC ಫಲಿತಾಂಶ 100ಕ್ಕೆ 100 ಫಲಿತಾಂಶವನ್ನು ತಂದುಕೊಟ್ಟಂತ ಕೀರ್ತಿ ಅರುಣೋದಯ ವಿದ್ಯಾಸಂಸ್ಥೆಗೆ ಸಲ್ಲಬೇಕಾಗ್ತದೆ. ಅದಕ್ಕೆ ಪೂರಕವಾಗಿ ನಮ್ಮ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಕೂಡ ತುಂಬಾ ವ್ಯವಸ್ಥಿತವಾಗಿ ಗುಣಮಟ್ಟದ ಶಿಕ್ಷಣವನ್ನ ಮಕ್ಕಳಿಗೆ ನೀಡಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೇನೆ. ಇದಕ್ಕೆ ಪೂರಕವಾಗಿ ನಮ್ಮ ಮಕ್ಕಳು ಕೂಡ ಚೆನ್ನಾಗಿ ಓದಿ ಒಳ್ಳೆ ಹೆಸರನ್ನ ತಂದು ಪೋಷಕರಿಗೂ ಕೂಡ ಒಳ್ಳೆ ಹೆಸರನ್ನ ತಂದಿದ್ದಾರೆ. ಇಂತಹ ವಿದ್ಯಾರ್ಥಿಗಳು ನಿಜವಾಗ್ಲೂ ಕೂಡ ನಮ್ಮ ಶಾಲೆಗೆ ಬರ್ತಾ ಇದ್ದಾರಲ್ಲ, ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಹೇಳ್ತಿದ್ದೇನೆ. ಹಾಗೆ ಕನ್ನಡದಲ್ಲಿ 125ಕ್ಕೆ 125 ಅಂಕಗಳನ್ನ, ಇಂಗ್ಲಿಷ್ ಮತ್ತು ಮ್ಯಾಥಮೆಟಿಕ್ಸ್ ಅಲ್ಲಿ 100ಕ್ಕೆ 100 ಅಂಕಗಳನ್ನ ಹಿಂದಿನ ವರ್ಷ, ಆ ಹಿಂದಿನ ವರ್ಷಗಳ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿದ್ದಾರೆ. ಹಾಗೆ ಕೂಡ ಕನ್ನಡ ಪರಿಷತ್ನಿಂದ ನಮ್ಮ ಶಾಲೆಯನ್ನ, ಶಿಕ್ಷಕರನ್ನ ಗೌರವಿಸುವಂತ ಸಂದರ್ಭಗಳು ಕೂಡ ಈ ಹಿಂದೆ ಇದೆ. ಹಾಗಾಗಿ ಉತ್ತಮ ಶಿಕ್ಷಣವನ್ನ ನಮ್ಮ ಶಿಕ್ಷಕರು ನೀಡ್ತಾ ಇದ್ದಾರೆ. ಗುಣಮಟ್ಟದ ಶಿಕ್ಷಣವನ್ನ ನೀಡುವಂತ ಶಾಲೆ ಅರುಣೋದಯ ವಿದ್ಯಾಸಂಸ್ಥೆ. ಗುಣಾತ್ಮಕ ಶಿಕ್ಷಣಕ್ಕಾಗಿ ಕ್ರಿಯಾಶೀಲ ಆಡಳಿತ ಅನ್ನೋ ವಿಚಾರವಾಗಿ ನನ್ನ ಮಗಳಾದಂಥ ಲಕ್ಷ್ಮೀ ಮೇಡಮ್ ಅಡ್ಮಿನಿಸ್ಟ್ರೇಟರ್ ಆಗಿ, ಈ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾಗಿ ನಾನು ಕೂಡ ಸುಮಾರು ನಿರಂತರವಾಗಿ 17-18 ವರ್ಷಗಳ ಕೂಡ ಇದು ನನ್ನ ಮಕ್ಕಳು, ಇದು ನಂದೇ ಶಾಲೆ, ಇದು ನನ್ನ ಪೋಷಕರು ಅನ್ನೋ ರೀತಿಯಲ್ಲಿ ನಾವೆಲ್ಲವೂ ಕೂಡ ವ್ಯವಸ್ಥಿತವಾಗಿ ಶಾಲಾ ವಾಹನಗಳನ್ನ ಕೊಟ್ಟು, ಹಾಗೆ quiz, smart classes, remedial classes, ಪ್ರತಿ ಮಕ್ಕಳಿಗೆ ಕೂಡ ಇಂಡಿವಿಜುವಲ್ ಕೇರ್ಗಳನ್ನ ತಗೊಂಡು ಮಕ್ಕಳನ್ನ ಗುಣಮಟ್ಟದ ಶಿಕ್ಷಣವನ್ನು ಕೊಡುವ ಏಕೈಕ ಶಾಲೆ ಅರುಣೋದಯ ವಿದ್ಯಾಸಂಸ್ಥೆಯಾಗಿದೆ. ಇನ್ನು ಅನೇಕ ಆಧುನಿಕ ವೈಜ್ಞಾನಿಕವಾಗಿ ಮಕ್ಕಳಿಗೆ ಪ್ರೊಜೆಕ್ಟರ್ ಇಂದ ಹಾಗೆ ಎಲ್ಲ ಕೂಡ ಇಂಗ್ಲಿಷ್ ಮಾಧ್ಯಮದಲ್ಲಿ ಈ ಗಡಿ ಭಾಗದಲ್ಲಿ, ಆಂಧ್ರ ಗಡಿ ಭಾಗದಲ್ಲಿ ಶಾಲೆಯನ್ನ ತೆರೆದು ನಿರಂತರವಾಗಿ ಯಾವುದೇ ಒಂದು ಸಣ್ಣ ಅಹಿತಕರ ಘಟನೆಗಳು ಆಗದ ರೀತಿಯಲ್ಲಿ ನಮ್ಮ ಪೋಷಕರು, ನಮ್ಮ ಶಿಕ್ಷಕರು, ಮಕ್ಕಳು, ನಮ್ಮ ಆಡಳಿತ ಮಂಡಳಿ ನಡ್ಕೊಂಡ್ ಬಂದಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾದಂತ ಧನ್ಯವಾದಗಳನ್ನ ಹೇಳ್ತೇನೆ. ಮುಂದೆನೂ ಕೂಡ ಈ ಶಾಲೆ ಅತ್ಯುನ್ನತ ಮಟ್ಟಕ್ಕೆ ಹೋಗ್ಲಿ. ಈ ಶಾಲೆ ಪ್ರತಿ ವರ್ಷನೂ ಕೂಡ ನಮಗೆ ನಮ್ಮ ಪರಮ ಪೂಜ್ಯ ನಂಜವಧೂತ ಮಹಾಸ್ವಾಮೀಜಿಯವರು ಬಂದು ಸಾನ್ನಿಧ್ಯವನ್ನು ವಹಿಸಿ ನಮ್ಮ ಶಾಲೆಯ ಮಕ್ಕಳಿಗೆ, ಪೋಷಕರಿಗೆ, ನಮಗೆ ಕೂಡ ಆಶೀರ್ವಾದನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಪರಮ ಪೂಜ್ಯ ನಂಜವಧೂತ ಮಹಾಸ್ವಾಮೀಜಿಯವರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ, ಅವರ ಪಾದಗಳಿಗೆ ಪ್ರಣಾಮಗಳನ್ನ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತೇನೆ.